ಅಲ್ಲಿಗೆ
ಅಲ್ಲಿ ಈಗ ಇವರು ಸೀಟಲ್ಲಿ ಹಾಕ್ತದೆ.
ವಾಪಸ್ ಹಾಕ್ತೀರಾ?
ರಾಗು ಎಲ್ಲ ಇದು ಮಾಡ್ಕೊಂಡು ಹಾಕ್ತದೆ. ಹೌದು.
ಇಲ್ಲೇ ಬಿತ್ತ, ಇದ್ರಾಗೆ ಬಿತ್ತ?
ಹಾ, ಹಿಂಗೆ.
ಇದೇ ಮರ ಹಿಂಗೆ ಬಿದ್ದದ್ದು ತೆಂಗಿನ ಮರ ಒಳಗಿಂದ ಬಿದ್ದು.
ಹಿಂಗೆ ಇದೆ ಇದೆ ಇಲ್ಲೇ.
ಹಾಂ.
ಈಗ.
ಇಲ್ಲೇ ಇಲ್ಲೇ ಮನೆಗೆ ಕೂಕಂದೆ ಅಲ್ಲೇ.
ಇದು ನಾನು ಇಲ್ಲಿ ಕೂತ್ಕೊಂಡಿದ್ದೆ.
ಎಷ್ಟೊತ್ತಿಗೆ ಇದೆ?
ಎಷ್ಟು
8:30.
ಈಗ ಜೋರು ಬರ್ತಾ ಇದ್ದಿತ್ತಾ?
ಕುಡ್ಕ ಬಂದು ಇದು ಗಾಳಿ ಬಂದು ಬಿದ್ದಿತ್ತು.
ಗಾಳಿ.
ಎಲ್ಲಿ ಬಿತ್ತಂತ ಗೊತ್ತಿಲ್ಲ, ಕರೆಂಟು ಇಲ್ಲ ಎಂಥದ್ದಿಲ್ಲ, ತೋರೋದಿಲ್ಲ.
ಹಾಂ, ತೋರುದಿಲ್ಲ ಆಯ್ತಾ?
ಸುಮ್ಮನೆ ಕೂತ್ಕೊಂಡಿದ್ರು. ಅವ ಅಲ್ಲೇ ಕೂತ್ಕೊಂಡು, ನಾನು ಇಲ್ಲೇ ಕೂತ್ಕೊಂಡು.
ಹಾಂ, ಕಡಿಕೆ.
ಕಡೆಗೆ ಅವನ ಹತ್ರ ಒಂದು ಮೊಬೈಲ್ ಇತ್ತು.
ಹಾಂ,
ಮಗ ಒಂಚೂರು ಇದು ಮಾಡಿ ಮಗನೇ ಕಾಂತಿ ಕಾಮ್ ಕ್ಯಾರಿಗೆಲ್ಲ ತೋರೋದಿಲ್ಲ.
ಇಲ್ಲ ಇಲ್ಲ.
ಮೊಬೈಲ್ ಆನ್ ಮಾಡ್ರೆ.
ಹ್ಞೂ, ಅವನದೇ ಮೊಬೈಲ್.
ಹಾಂ ಹಾಂ,
ಆ ಕಡೆಗೆ ಮಾಡಿದೆ ಒಂಚೂರು, ಕಡೆಗೆ ಒಂಚೂರು ಎತ್ತಗೂ ನೋಡೋಕೆ ಆಗೋದಿಲ್ಲ, ಕಪ್ಪು.
ಲೈಟ್ ಹೊಡೆದೊಳಕ್ಕೆ ಗೊತ್ತಾಯ್ತಾ? ಮೊಬೈಲ್ ಲೈಟ್ ಹೊಡೆದೊಳಗೆ ಗೊತ್ತಾಯ್ತಾ?
ಗೊತ್ತೇ ಇಲ್ಲ ಎಂತ ಆಯ್ತಂದು ಗೊತ್ತೇ ಇಲ್ಲ ಎಂತ.
ಮರದ್ದೆ ಅಂತ ಒಳಗೆ ಅಂತ ಇದು ಬಿದ್ದಿತ್ತ?
ಹ್ಞೂ, ಇದು ಬಿದ್ದು ಪೂರ ಬಿದ್ದಿತ್ತು,
ಮಾಡಲ್ಲ ಬಿತ್ತ, ತಗಡಲ್ಲ?
ಈ ಶೀಟೆಲ್ಲ ಹೊಡೆದೋಗಿತ್ತು.
ಪೂರ ಬಿದ್ದಿತ್ತು.
ಬಿದ್ದಿತ್ತು.
ನಿನ್ನೆ ಹಾಕದಿದೆ.
ಹ್ಞೂ,
ಇಷ್ಟು ಅಂದ್ರೆ ಇಷ್ಟಕ್ಕೆ ನೀರು ಇದ್ದಿತ್ತಿಲ್ಲ ಫುಲ್.
ಓ, ಇಲ್ಲಿ ನೀರು ಬಿತ್ತ?
ಎಲ್ಲ
ಫುಲ್ ನೀರು
ಫುಲ್
ಅಲ್ಲ, ಒಳಗೆ ಫುಲ್
ಎಲ್ಲ ನೀರು.
ಈ ಶೀಟೆಲ್ಲ ಹೊಡೆದೋಯ್ತಲ್ಲ ಇದು.
ಇದು ಮಾಡೋಕ್ಕಾಗ ಆಗೋದಿಲ್ಲ, ಮಾಡ್ಕೊಂಡು ಬೇರೆ ಹಾಕೋದು.
ಅದು ಎರಡು ಸೀಟ್ ಹೊಡೆದು ಬೇರೆ ಹಾಕದಲ್ಲಿ.
ಇದಿಷ್ಟ.
ಹಾಂ.
ರಾಗಣ.
ಹ್ಞೂ, ಮಾತಾಡ್ಸಕ್ಕೆ ಹೋಗಲ್ಲ.
ಹೌದು, ಅದು ಗೊತ್ತಾಗ್ತಿಲ್ಲ ಸರಿ ಅಂತ ಇದಾಗ್ತಿಲ್ಲ.
ಹಾಂ ಹಾಂ, ಟ್ರೀಟ್ಮೆಂಟ್ ಆಗ್ತಾ ಇತ್ತಾ?
ಇಲ್ಲ, ಅದು ನಂಗೆ ಶಿವಮೊಗ್ಗ ಕರ್ಕೊಂಡು ಹೋದ.
ಅವ್ರಿಗೆ ಅಂದ್ರೆ ಅಲ್ಲಿ ನಿಲ್ಲುವವರು ಯಾರಿಲ್ಲ, ಅದೇ ರಗಳೆ ಅದ್ದೀಗ.
ಅದೇ ಪ್ರಾಬ್ಲಮ್ ಅಲ್ಲಿ ಇಷ್ಟರೊಳಗೆ ಇದೆ
ಇಲ್ಲ,
ಅಲ್ಲಿಗ ಹೌದು, ಈಗ ಅವ್ರ ಜೊತೆಗೆ ಒಬ್ರು ಯಾರೋ ಮನೆಯವರೊಬ್ಬರು.
ಶಿವಮೊಗ್ಗದಾಗ.
ಎಷ್ಟು ಟೈಮ್ ಇರ್ಕಲ್ಲ?
ಒಂದು ತಿಂಗಳು.
ಒಂದು ತಿಂಗಳವ್ರು ಇರ್ಬೇಕು.
ಹಾಂ ಹಾಂ, ಒಬ್ರು ಇದ್ರೆ ಟ್ರೀಟ್ಮೆಂಟ್ ಮಾಡ್ತಾರಾ?
ಅವರು ಹಾಂ.
ಹಾಂ,
ಹಾಂ,
ಅಂದ್ರೆ ಇವ್ರ ಮನೆಯವ್ರು ಒಂದಿದ್ರೆ ಒಂದು ಸ್ವಲ್ಪ ಅವ್ರಿಗೆ ಒಂದು ಧೈರ್ಯ ಅಲ್ಲ,
ಒಳ್ಳತ್ತ.
ಓಕೆ.
ಹಂಗಾಗಿ.
ಬಟ್ ಅವ್ರು ಕೇಂದ್ರ ನಮ್ಮ ಸಂಘ ಕೆಲ್ಸಕ್ಕೆ ಹೋಗಿದ್ರೆ ಸಂಘ ಕಟ್ಕಲ್ಲ ಹಂಗಲ್ಲ ಅಂತ.
ಅಮ್ಮ.
ಅಮ್ಮ ಅಲ್ಲ, ಇವ್ರು ಚಿಕ್ಕಮ್ಮ, ಚಿಕ್ಕಮ್ಮ ಅಲ್ಲ.
ಇವರಲ್ಲ, ಚಿಕ್ಕಮ್ಮ ಅಲ್ಲಿನ ಸಿರ್ಸಿ ಹಾಕಿದ್ರೆ
ಹಾಂ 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 ಹಾಂ,
ಇರ್ತೀರ ಅತ್ತೆ
ಸಂಘ ಕಟ್ಕಲ್ಲ ಎಂತ ಮಾಡೋದು, ಅವ್ರೊಬ್ಬರೇ
ಎಂತ
ಅಪ್ಪ ತಾಯಿ.
ಅವರು ಅವರಿಗೆ.
ಕೆಲಸ ಎಂತ ಅಲ್ಲ, ಸಂಘಕ್ಕೆ ಎಷ್ಟು ಕಟ್ಟೋದು ಅವ್ರು ವಾರಕ್ಕೆಲ್ಲ?
ವಾರಕ್ಕೆ ಎಷ್ಟು?
3 ಲಕ್ಷ ತದಿರ ಮನೆ ಮಾಡ್ಕದೆ.
ಅದಲ್ಲ ಅದಲ್ಲ, ಈಗ ಇವರು ಇಲ್ದಿದ್ದು ಒಂದು 2-3 ವಾರ ಆಸ್ಪತ್ರೆಗೆ ಎಷ್ಟು ದಿವಸ ಇರ್ತಾರಲ್ಲ,
ಹಾಂ, 3.
ಹ್ಞೂ,
ಹಾಂ.
ಆಗಲಿಕ್ಕೆ ಎಷ್ಟು ಕಟ್ಟಕತ್ತ?
ಏನು
ವಾರಕ್ಕೊಂದು 1,000 ರೂಪಾಯಿ ಎಲ್ಲ ಕಟ್ಟೋಗಿರ್ಬೋದು
ಹಾಂ, ಅಷ್ಟ.
ಹಾಂ, ಹೌದು.
ಅಲ್ದಾ? ಈಗ ಅವ್ರು ಎಷ್ಟು ದಿವಸ ಇರ್ಕ? ಅವ್ರು ಇರೋಕ್ ರೆಡಿ ಇದ್ರ, ಅದನ್ನ ಬಿಟ್ಟರೆ ಇರೋಕ್
ಹಾಂ, ಇರ್ತಾರೆ.
ಇದ್ರ
ರೆಡಿ ಇದ್ರ?
ಹೌದು.
ಇರೋಕ್ ರೆಡಿ ಇದ್ರ ಅದಕ್ಕೆ ಅವರಿಗೆ.
ಅಲ್ಲ, ಈಗ ರೆಡಿ ಇಲ್ಲ. ಈಗ ಅವ್ರ ಅಕ್ಕ ತೀರಿ ಹೋಯ್ರ, ಅವ್ರದ್ದು ಇದೆಲ್ಲ ಆಯ್ತು.
ಹ್ಞೂ,
ಈಗ ಮೊನ್ನೆ ತೀರಿ ಹೋದಷ್ಟೇ.
ಅಲ್ಲ, ಒಂದು ಮಾತಾಡಿ, ಯಾರು ಮಾತಾಡ್ತೀರಿ?
ಅದೀಗ ರವೀಣ ಮಾತಾಡ್ತಾರೆ.
ರವೇಣ್ ಮಾತಾಡಿ.
ಹ್ಞೂ
ಈಗ ನಿಮಗೆ ಹಿಂಗೆ ಒಂದು ಕೆಲವು ಸರ್ತಿ ಹಾಗೆ ಅದು ನಿಮಗೆ ಇನ್ಯಾರನ್ನೋ ಕರ್ಕ ಬಂದರೆ ಅದು ಇವ್ರಿಗೆ ಸರಿ ಆಗ್ತಿಲ್ಲ.
ಹ್ಞೂ
ನಿಮಗೆಲ್ಲೋ ಒಂದು ಸಣ್ಣ ಪುಟ್ಟ ಒಂದು ಖರ್ಚಿರುತ್ತೆ, ಒಂದು 4-5 ಸಾವಿರ ರೂಪಾಯಿ ಅಂತ ಒಂದು ಸಂಘಕ್ಕೆಲ್ಲ ಕಟ್ಟೋಕೆ ಇರುತ್ತೆ.
ಹೌದು.
ಅದನ್ನ ಮಾಡು, ಅವ್ರು ಹೋಗ್ಲಿ, ಒಂದು ಟ್ರೀಟ್ಮೆಂಟಿಗೆ ಹೋಗಿ ಬರಲಿ, ಗೊತ್ತಾಯ್ತು ನಿಮಗೆ?
ಹಾಂ, ಅದೇ ಸರಿ.
ಆ ಟ್ರೀಟ್ಮೆಂಟ್ ಆಗಿಬಿಟ್ರೆ ದೊಡ್ಡ ವಿಷಯ ಅಲ್ಲ.
ಹಾಂ,
ಕಷ್ಟ ಬಪ್ಪತಿ ಹೆಂಗೆ ಅದ ಕಣಮ್ಮ, ನೀನು ಹಾಪದು, ಆರೋಗ್ಯನೂ ಹಾಪದು, ಅವ್ರ ಚಿಕ್ಕಮ್ಮನಿಗೂ ಕಷ್ಟ ಆಪದ, ಹಾಗೆ ಅಲ್ಲ ಸುತ್ತಮುತ್ತ ಎಲ್ಲ ಬಾಪದ.
ಅದೇ. ಹೌದು ಹೌದು, ಅದೇ.
ನೀವು ಅವ್ರಿಗೆ ಮಾತಾಡ್ತೀರಾ?
ಮಾತಾಡ್ತೀನಿ.
ಮಾತಾಡಿ ನಂಗೊಂದು ಹೇಳಿ ಅಕ್ಕ, ನಾವೊಂದು ಹೇಳ್ತೆ, ಆ ರೀತಿ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಆತಕಮ್ಮ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಅಡ್ಡಿಲ್ಲ ಸರ್, ಅಡ್ಡಿಲ್ಲ.
ಹ್ಞೂ, ಬರ್ತಾ ಏನು ಚಾ ಕುಡ್ದೆ? ಎಲ್ಲಿದ್ದಿದೆ ಮೊನ್ನೆ? ಅಲ್ಲಿ ಮರ ಬೀಳತ್ತೆ ಎಲ್ಲಿ ಕೂತಿದ್ದೆ ನೀನು? ಹರ್ಗಿದ್ದಿದ್ಯಾ?
ಯಾರು ಹೋಗಪ್ಪ, ಏನೋ ಪುಳಿ ಕರಿ ಸಹಾಯ ಇಲ್ಲ.
ಹ್ಞೂ ಹ್ಞೂ
ಹರ್ಗೇರುದವ ಈ ಬಳ್ಳಿ ಹಿಡ್ಕೊಂಡು ಹರ್ಗೋಗು.
ಕಷ್ಟ ಬಪ್ಪರಿಗೆ ಬಪ್ಪದಲ್ಲ ರವಣ್ಣ?
ಹೌದು ಸರ್, ಸಿಕ್ಕಾಪಟ್ಟೆ ಬೇಜಾರು, ಸಿಕ್ಕಾಪಟ್ಟೆ ಬೇಜಾರು.
ಹಾಂ, ಬಂದಲ್ಲೇ ಬಪ್ಪದ ಮತ್ತೆ. ಹಾಂ, ಬಂದಲ್ಲೇ ಬಪ್ಪದ. ನೀವೊಂದಿಷ್ಟು ಜನ ಅವ್ರ ಬೆನ್ನಿಗಿದ್ರಿ, ಅಲ್ದಿದ್ರೆ ಮತ್ತು ಗೊತ್ತು ಗೊತ್ತರ
ಅದೇ
ಯಾರೂ ಇಲ್ಲ ನನಗೆ.
ನಾವಂದ್ರೆ ಇವನಂದ್ರೆ ಸರ್ ಆ್ಯಕ್ಚುಲಿ ಇಲ್ಲ, ನಾವು ನಾರಾಯಣ ಕೆ ನಾನು ಇವ್ರು ಮೂರೇ ಜನ ಇದರಲ್ಲಿ ಇದ್ದದ್ದು ಮೊದಲಿಂದ ನಾವು ನಮ್ಮ ಬ್ಯಾಚಿಗೆ ಇದ್ದದ್ದು, ಮತ್ತೆ ಯಾರು ಇಲ್ಲ, ಇರಲಿಲ್ಲ.
ಆ ಬ್ಯಾಚಿಗೆ.
ಈಗ ಎಲ್ಲ ಇದ್ರು ಬಿಟ್ಟರೆ ನಾವು.
ಇದು ರಿಪೋರ್ಟ್ ಆಯ್ತಾ? ಇದು VA report ಮಾಡ್ಕೋರ?
ನಿನ್ನೆ ಬಂದೆ.
ಓಕೆ, ತಹಸೀಲ್ದಾರಿ ನಮ್ಮ ಇದ್ರೊಳಗೊಂದು ಡೀಮ್ಡ್ ಇತ್ತ?
ಹೌದು, ನಮ್ಗೆಲ್ಲ RTC ಇತ್ತು.
ಹಾಂ, ಈಗ ಈ ರೀತಿ ಎಷ್ಟು ಜನ ಮಾಡಿಸ್ರಿ? ಈಗ 32 ಜನಿಗೂ ಹಕ್ಕುಪತ್ರ ಇದೆ.
ಪೆಂಡಿಂಗ್ ಪೆಂಡಿಂಗ್ RTC ಇಲ್ಲ.
ಸರ ವಿಷಯ ಅಂತ ಗೊತ್ತುಂಟಾ? ಇದು ಡಿ ನೋಟಿಸ್ ಇಲ್ಲ ಅಂತ ಸುಮಾರು ಒಂದು ಇಲ್ಲಿ ಬಂದೆಲ್ಲ ಈಗ 30 30 ಮಾಡಿ ಕೊಡ್ತೇವೆ, ಮಾಡಲೇ ಇಲ್ಲ ಇನ್ನು.
ನಾವೇನ್ ಮಾಡ್ಕೊಂಡು ಅಣ್ಣಣ್ಣ,
ಅಲ್ಲ, ಅದಕ್ಕೆ ಅದೇ ನಾವು ಆ ಬಗ್ಗೆ ಅದರ ಆ ವಿಚಾರದಲ್ಲ ಪ್ರಯತ್ನ ಮಾಡ್ತೀವಿ.
ಇವು ತಹಸೀಲ್ದಾರ್ ಹತ್ರ,
90 ವರ್ಷ ಹೌದು,
ನಾವು ಅವ್ರಿಗೆ ಕೊಡ್ಸೋದು, ಅದು ಯಾರ ಮಧ್ಯೆ ಹುಡ್ಕೊಂಡು ನಾವೆಂತ ಮಾಡೋದು? ಅದಕ್ಕಿಂತ ಅವ್ರಿಗೆ ಕೊಡ್ಸೋ ಬಗ್ಗೆ ಇದು ಮಾಡೋದು.
ತಹಸೀಲ್ದಾರ್ ಎಲ್ಲ ಒಂದು ದಿವಸ ಗುಜ್ಜಾಡಿದ ಕೇಸ್ ಸ್ಪೆಷಲ್.
ಅದು ಬಿಡಿ.
ಯಾರು ಇವ್ರ ಬಗ್ಗೆ ತಹಸೀಲ್ ತಾಲೂಕು ಆಫೀಸ್ಗೆ ಯಾರು ಹತ್ರಿ?
ಅಲ್ಲಿ ಅವಳ ಮೇಡಮ್ ಯಾರು?
ಉಷಾ ಉಷಾ ಅಲ್ಲ ಅಲ್ಲ ಅಲ್ಲ, ಇಲ್ಲಿಂದ ಯಾರು ಹತ್ರ ನಾ ಹೇಳಿಡ್ತೆ ಅಲ್ಲಿಗೆ ತಹಸೀಲ್ದಾರ್
ಉಷಾ ಮೇಡಮ್ ಹತ್ರ ಬರಲಿ.
ಅಲ್ಲಿ ಹೋಗ್ತೇವೆ, ಇಲ್ಲ ದಾಮೋದರ್ ಮತ್ತು ನಾವು.
ದಾಂಡಣ್ಣ ಹತ್ರ. ಆಯ್ತು, ನೀವು ಒಂದ್ಸತಿ ಯಾರ ಹತ್ರ ಹೇಳಿ ಕಳಿಸಿ, ನಂಗೆ ಕಳಿಸಿ. ಆಯ್ತು ಆಯ್ತು, ಕಳಿಸಿ ಕಳಿಸಿ. Okay okay okay. ಈಗ 32 ಫೈಲ್ಗಳು,
ಹಾಂ, ಹೌದು ಸರ್, 27 ಫೈಲ್ ಇದೆ ಸರ್.
ಮತ್ತೆ ಈಚೆ ಜನ
ಈಗ 27 ಇದೆಯಾ?
ಹಾಂ, ಗೋಮಾಳ ವಿರಹಿತಕ್ಕೆ ನಾವು ಪ್ರಪೋಸಲ್ ಮಾಡಿ ಕಳಿಸಿದ್ದೀವಿ ಸರ್.
ಅದ್ರಾಗ ಎಷ್ಟು ಗೋಮಾಳಕ್ಕಂತಲೇ ಇದೆ?
ಈಗ ಆಚಿಂದ ಈಚಿಂದ ಒಟ್ಟಿಗೆ.
ಪೂರ್ತಿ ಇದೆ ಸರ್.
ಸರ್, ಹೋದ ಸಲ 32 ಎಷ್ಟು?
ಅಲ್ಲ, 27 ಡೀಮ್ಡ್ ಮೊದಲಿತ್ತು ಸರ್.
ಡೀಮ್ಡ್ ಅಂದ್ರಲ್ಲ. ಹಾಂ
ಈಗ ರೀಸೆಂಟ್ ಒಂದು 6 ತಿಂಗಳಿಂದ ಡೀಮ್ಡ್ ಪರಿಷ್ಕೃತ ಪಟ್ಟಿಯಲ್ಲಿ ಎಲ್ಲ ಕ್ಯಾನ್ಸಲ್ ಆಗಿದೆ ಸರ್.
ಹಾಂ ಹಾಂ
ಈಗ ಡೀಮ್ಡ್ ಅದ ಕಾನ್ಸೆಪ್ಟ್ ಹೋಗಿದೆ.
ಹಾಂ.
ಮೂಲ ಮಂಜೂರಾತಿ ಇತ್ತದು.
ಈಗ ಯಾರು ಮಾಡ್ಬೇಕದು? ಯಾರು ಪ್ರೋಸೆಸ್ಸಲ್ಲಿ ಇದೆ ಅದೀಗ?
ಅದು ಈಗ ತಹಸೀಲ್ದಾರ್ ಆಫೀಸಲ್ಲಿ ಸರ್.
ಹಾಂ
ಅರಣ್ಯ ಇಲಾಖೆ ನಾವು ಜಂಟಿ ಸರ್ವೆ ಎಲ್ಲ ಆಯ್ತು.
ಹಾಂ.
ಜಂಟಿ ಸರ್ವೆ ಆಗಿ ರಿಪೋರ್ಟನ್ನು ಕೊಟ್ಟಿದ್ದಾರೆ ಅರಣ್ಯ ಇಲಾಖೆಯವರು.
ಅವ್ರಿಗೆ ಆ ಮೇಡಮ್ ವಾಪಸ್ ಫೋನ್ ಕೂಡ ಯಾರದು ಬಂದದ್ದು? ಹ್ಞೂ ಹ್ಞೂ
ಅರಣ್ಯ ಇಲಾಖೆಯವ್ರದ್ದು ನಮ್ಮದು ಆಯ್ತು.
ಮೇಡಮ್ ಉಷಾ ಮೇಡಮ್.
ಹಾಂ, ಹೌದು.
ಈಗ ಉಷಾ ಮೇಡಮ್ ಅಂತ ಇದ್ರಲ್ಲ, ಅವರು ಉಷಾ ಮೇಡಮ್ ಕಳಿಸಿ.
ಅವ್ರು ಫಾರೆಸ್ಟಿಂದ ದಾಖಲೆ ಕೇಳ್ತಾ ಇದ್ದಾರೆ.
ಹೌದು, ಜಂಟಿ ಸರ್ವೆ ಆಯ್ತು ಸರ್.
ಆದ್ಮೇಲೆ ಮತ್ತೆ ಪುನಃ ದಾಖಲೆ ಬೇಕಾ ನಿಮಗೆ?
ಇಲ್ಲ, ಬೇಡ ಸರ್.
ಕೊಟ್ಟೆ ನಾವು ಉಷಾ ಮೇಡಮ್ಗೆ. ಫಾರೆಸ್ಟಿಂದ ವಿರಹಿತ ಅಂತ ಜಂಟಿ ಸರ್ವೆ ಎಲ್ಲ ಆಗಿ ಮುಗಿದಿದೆ. ನಿಮಗೀಗ ಫಾರೆಸ್ಟಿನ ವಿಷಯ ಪ್ರಶ್ನೆ ಇಲ್ಲ. ನಿಮಗೀಗ ಅದು ಗೋಮಾಳ ಅಂತ ಬರ್ತದ ಪುನಃ?
ಹೌದು ಸರ್.
ಹಾ, ಗೋಮಾಳ ವಿರಹಿತ ಯಾರು ಕೊಡ್ತಾರೆ ಅದನ್ನ? ಯಾರಿಗೆ ಕಳಿಸಿದ್ದೀರಾ?
ಅಲ್ಲ, DC. ಎಸಿಯಿಂದ DC ಗೌರ್ಮೆಂಟಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ನಿಮ್ದೆಲ್ಲ ರೆಡಿ ಇದೆಯಾ? ವಾಟ್ಸಪ್ ಕಳಿಸ್ರಿ ಅದನ್ನ ನನಗೆ.
ಆಯ್ತು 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 ಆಯ್ತು. ನಾನೀಗ ಅದನ್ನ ತಕ್ಕಂತೆ ಫಾರೆಸ್ಟ್ ನಾ ಮಾಡಿಸ್ತೆ, ಉಳಿದೆಲ್ಲ ನೀವು ಬೇಗ ಮಾಡಿಸಿ. Okay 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 okay. ಇವ್ರು ಬತ್ರ ನಾರಾಯಣಣ್ಣ ಅಂತೇಳಿ ಹೇಳಿ, ಗುಜ್ಜಾಡಿ ನಾರಾಯಣಣ್ಣ, ನಾರಾಯಣ ಕೆ ಅಂತೇಳಿ ಅದ್ರ ಬೆನ್ನಿಗಿದ್ರೆ ನಾ ಕಳಿಸಿ ಕೊಡ್ತೆ, ಮಾಡ್ಕಣಕ್ ಅದನ್ನ ಬೇಗ. ಓಕೆ, ಯಾವ ಯಾವ ಫೀಲ್ಡ್ ಯಾರ ಟೇಬಲ್ಗೆ ಸ್ಲೋ ಆರು ನನಗೆ ಹೇಳಿ, ನಾನು ಅದನ್ನ ಮುಗಿಸಿ ಕೊಡ್ತೆ. ಇದು ಮುಗಿದ್ರೆ ಆಯ್ತು, ಈ ಊರಿನ 94C ಹಕ್ಕುಪತ್ರ ಕತೆ ಮುಗೀತು, ಇದು ಲಾಸ್ಟ್ ಇದು.
ಹೌದು, ಎಲ್ಲ ಆಯ್ತು ಮತ್ತೆ ಯಾವುದಿಲ್ಲ.
ಅಕ್ಕ
ಅದು ಮಾತ್ರ.
Okay okay. ಮಾಡಿಲ್ಲ, ಸಮಿತಿ ಮಾಡಿಲ್ಲ, ನಿಂಗೆ ಅಲ್ಲಿಂದ ಶುರು ಅಲ್ಲ, ಈಗ ಒಬ್ಬರಿಂದ ಫೈನಲ್ ಆಗ್ತದಲ್ಲ, ಅಲ್ಲಿ ಮೂವ ಹೆಜ್ಜೆ ಇಟ್ಟರಲ್ಲ ಎಲ್ಲರೂ ಜಾಯಿನ್ ಆಗ್ಬೋದು, ಕೈ ಜಾಯಿನ್ ಆಗ್ಬೋದು. ಹಾಗೆ ನೀವು ಮಾಡೋ ಧೈರ್ಯ ಮಾಡ್ರ ಮೇಲೆ ಯಾವ್ದು ಕುಯ್ತ?
ದನ ಕರು ಇದ್ದಿತ್ತಲ್ಲ, ಅದು ಬಂತು ನನಗೆ. ಇಲ್ಲೊಂದು 2-3 ಜನ ಸರ್ ಹೀಗೆ ಹೋದ ಸರ್, ಅಲ್ಲ ಆಚೆ.
ಅಲ್ಲ, ಈಚೆಯಿಂದ ಅವರು.
ಇಲ್ಲೇ
ಹೇಳ್ತಾರಲ್ಲ ಮತ್ತೆ ಪಂಚಾಯತಿಯವ್ರು ಹೇಳದಂತ್ರಲ್ಲ ಮತ್ತೆ.
ಅವರೇ
ಅಲ್ಲ, ಒಂದು ಮನೆ ಬೀಳ್ಸ್ಕೊಂಡು ಮತ್ತೆ ಮನೆಗೆ 7,000 ನೀವು.
ಮಾಡಿ ಆದ್ರೆ ನಿನ್ನೆ ಕೆಲಸಗಾರರು ಬಂದರ, ಈ ಕಡು ಬಂದರು, ಅವರಿಗೊಂದು ಮಾಡಿ ಇಟ್ಟಿಗೆ.
ಒಳ್ಳೆ ಕೊಡಿ.
ಈ ಹುಣ್ಸೆ ಹುಣ್ಸೆ ನಾರು ಇದು ನಿಮ್ ಬಿಡುತ್ತೆ ಇದು.
ಅಲ್ಲ, ಈ ಹಸಿ ತಳಿಗೆ ಹೊಡಿ.
ನಿಮ್ಮ ಜನಾರ್ದನ.
ಜನಾರ್ದನ ಮನೆ ಹತ್ರ.
ಹ್ಞೂ ಈ ವರ್ಷ ಈ ವಯಸ್ಸಿಗೆ
ಹೊಟ್ಟೆ ಪಾಡ.
ಹೊಟ್ಟಿ ಪಡ್ಬಿಟ್ರೆ ಆಯ್ತಾಯ್ತು.
ಹಾಂ, ಅದ್ರ ಮೇಲೆ ನೀವು ಕಾಲು. ಹಾಂ ಹಾಂ, ಮತ್ತೊಂದು ನೀವು ಕಾಲು ಜಾಗದ ಮಾಡಿ ಅದು ಈ ಬದಿ ಮರ ಮುನಿತದೆ. ಅವರೊಂದು ಹೋಯ್ತು ಅಷ್ಟೇ ಹೊರತು ಅದೊಂದು ಏನಾಗಿಲ್ಲ. ಈ ಬದಿ ಅದು ಅಡಿ ಹುಲ್ಲು ಬಿಡ್ತಾ ಇದೆ, ಹುಲ್ಲು ಮೇಲೆ ಅಲ್ಲಿ ಆಚೆ ತೆಗೆದಾಕಿದ್ ನೋಡಿ.
ಹ್ಞೂ ಮೇಲೆ ಹುಲ್ಲು ಕೂತು ಮೇಲೆ ಹುಲ್ಲಿದ್ದ.
ಹೌದು, ಹುಲ್ಲು ಆಚೆ ಹುಲ್ಲು ಪಿಂಡಿ ಹುಲ್ಲು ಕೊಡು, ಒಂದು 15 ಪಿಂಡಿ ಇತ್ತು.
ಓಕೆ,
ಅದ್ರ ಮೇಲೆ
ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಎಂತಂಬ್ರ ಹೋಯ್ ಬಂದ್ರಿ? ಹ್ಞೂ
ಈಗಲೇ ಮಾಡಿದ್ದು ಒಂದು. ನೀವು ಮುಂದೆ ಬನ್ನಿ, ನಾನು ಇದ್ದೆ.
ಅವ್ರಿಗೆ ಗಾಡಿ ಬಿಟ್ಟು ಕೊಟ್ಟೆನಾ? ಗಾಡಿ ಬಿಟ್ಟು ಕೊಟ್ರೆ ಕಾಯಂ ಟೆನ್ಷನ್ಗೆ ಇರೋದಮ್ದ.
ಟೆನ್ಷನ್.
ಇಲ್ಲ.